ಓದ್ತಾ ಇದ್ದೀನಿ. ಒಂದು ವರ್ಷದಿಂದ ಅವ್ರ ಬ್ಯಾಚ್ ಎಲ್ಲ 5 ಜನನೂ ಜಾಸ್ತಿ ಟಾರ್ಚರ್ ಕೊಡ್ತಾ ಇದ್ರು ನನಗೆ ನೈನ್ತ್ನಿಂದ. ಅದೆಲ್ಲ ಏನಂದರೆ ಅದು ಮಾತಾಡೋದು, ಕೆಟ್ಟ ಮಾತೆಲ್ಲ. ಒಂದ್ಸಲಿ ಬಾ, ನಾನೆಲ್ಲ ನಿಮ್ಮ ಅಪ್ಪಗೆ ಅವ್ರು ಬೇಕಾದರೆ ಹೇಳ್ತೀನಿ, ಅವರೆಲ್ಲ ನನ್ನ ಮಾತು ಕೇಳ್ತಾರೆ, ಒಂದ್ಸಲಿ ಬಾ, ನಾನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಹಂಗೂ ಹಿಂಗೆಲ್ಲ ಮಾತಾಡ್ತಾ ಇದ್ವಿ. ನಮಗೂ ಸ್ವಲ್ಪ ಬೇರೆಯವ್ರು ಗೆಲ್ಲಬೇಕಂತ ಬೇಜಾರಲ್ಲ ಸರ್. ಹೇಳಿದ್ರೆಗಿನ ಸ್ಕೂಲ್ ಕಳ್ಸಲ್ಲ, ಎಜುಕೇಷನ್ ಓದಬೇಕು ಅಂತ ನಮ್ಮ ಮನೆಗಳಲ್ಲಿ ಯಾರೂ ಓದ್ತಾ ಇಲ್ವಲ್ಲ ಹೆಣ್ಮಕ್ಳು, ನಾವು ಓದಬೇಕು, ನಾವು ಓದಿದ್ರೆ ಮುಂದಿನವರಾದರೂ ಓದ್ತಾರೆ ಅಂತ ಹೋಗಿತ್ತು. ಅದಿದ್ದರೆ ಎಲ್ಲ ಹಿಂಗೆ ಬಂದು ಮಾತಾಡೋದು, ಹಿಂಗೆ ಬಾ ಹಂಗೆ ಬಾ ಇಲ್ಲಿಗೆ ಬಾ, ಒಂದ್ಸಲಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಹಂಗೆ ಅನ್ನೋದು. ನಮ್ಮ ಮಾವ ಗೆಲ್ತೀನಿ ಅಂತಂದರೆ ನಿಮ್ಮ ಮಾವ ಯಾರು ಇಷ್ಟೊತ್ತಲ್ಲಿ ಏನಂದರೆ ಅದು ಮಾತಾಡೋದು. ಮತ್ತು ಅವನೇನು ಬಿಡು, ಅವ್ನು ಬಚಾವ್, ನಾವು ನೋಡ್ಕೊತೀವಿ ನೀನು ಮೈಮು ಅಂತ. ಅವರೆಲ್ಲ ಗ್ರೂಪಲ್ಲಿ ಇದ್ದರು ಸಹ 5 ಜನನು. ನನ್ನನ್ನು ಜಾಸ್ತಿ ಮಾತಾಡ್ತಾ ಇದ್ದಿದ್ದು ಅವನೇ ಸರ್.
ಯಾರ್ಯಾರು ಗಮನಕ್ಕೆ ತಂದಿದ್ರಿ ಇವೆಲ್ಲ ನೀವು?
ಮೈಮರಾಜು, ಜಾನು, ವಂಶಿ, ದೇವರಾಜು, ಸಾಯಿನಾಥ.
ಯಾರ್ಯಾರು ಹೇಳಿದ್ರಿ?
ಓಕೆ ಸರ್, ನಾನು ಹೇಳಿದ್ದು ಎಲ್ಲರಿಗೂ ಹೇಳಿದ್ರೆ ಹೆಣ್ಮಕ್ಳ ವಿಷಯ ಹೇಳೋಕ್ಕಾಗಲ್ಲ ಸರ್. ಅದಕ್ಕೆ ಹೇಳಿದ್ರೆ ಸ್ಕೂಲ್ ಬಿಡಿಸ್ಬಿಡ್ತಾರೆ, ನಾನು ಓದಲೇ ಓದಬೇಕು ಅಂತ ಆಸೆ ಇತ್ತು. ನಾನು ನಮ್ಮ ಮಾವಾಗ ಮಾತ್ರ ಹೇಳಿದೆ ಸರ್.
ಟೀಚರ್ಸ್ಗೆ ಯಾರು ಹೇಳಿದ್ರಿ ನೀವು?
ಟೀಚರ್ಸ್ಗೆ ಯಾಕೆ ಸರ್ ಅಂತಿದ್ರು ಸರ್. ಆ ಸರ್ಗೆ ಹೇಳಿದೆ, ಹೆಡ್ ಮಾಸ್ಟರ್ ಸುರೇಶ್ ಸರ್ ಅಂತಿದ್ದಾರೆ ಸರ್. ಆ ಸರ್ಗೆ ಹೇಳಿದೆ.
ಅವ್ರ
ಇದೆಲ್ಲ ಸ್ವಲ್ಪ ಕೇಸ್
ಅವನು ಹೇಳ್ತಾ ಇದ್ರು, ಹೌದಾ, ಪೊಲೀಸವ್ರಿಗೆ ಹೇಳಿದ್ರೆ ಏನು ಹೇಳ್ಕೊ ಹೋಗು, ನಾನು ಬಿಟ್ಟು ಬಿಸಾಕೋದಕ್ಕೆ ಬರ್ತೀವಿ, ನಮ್ಮ ಅಣ್ಣ ಇದ್ದಾರೆ. ಮರ್ಡರ್ ಆಗಿರೋರು ನನ್ನ ತಮ್ಮನೇ. ಇವಾಗ ಒಂದು ವರ್ಷದಿಂದನೇ ನನ್ನ ಮಕ್ಕಳಿಗೆ ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್. ನನ್ನ ಗಂಡ ಬಿಟ್ಬಿಟ್ಟು ಒಂದು 10 ವರ್ಷ ಆಯಿತು. ನಾನು ನನ್ನ ಮಕ್ಕಳು 3 ಜನನೇ ಮನೇಲಿ ಇರ್ತಾಯಿದ್ರು. ನಾನು ಬಟ್ಟೆ ವ್ಯಾಪಾರ ಮಾಡ್ತೀನಿ. ನಾನು ಬಟ್ಟೆ ವ್ಯಾಪಾರಕ್ಕೆ ಹೋದಾಗ ನಾನು ಮನೇಲಿ ಇಲ್ದಿರೋ ಟೈಮಲ್ಲಿ ಇದ್ದು ಬಂದು ಮಕ್ಕಳಿಗೆ ತುಂಬ ಟಾರ್ಚರ್ ಕೊಡ್ತಾಯಿದ್ರು ಅವರು. ಇವರು 5 ಜನ ಬಂದು ಗುಂಪಾಗಿ, ಜಾನು, ಮಹಿಮರಾಜು, ವಂಶಿ, ದೇವರಾಜು, ಸಾಯಿನಾಥ್ ಅಂತವ್ರು ಬಂದು ಮನೆ ಹತ್ರ ಎಲ್ಲ ಟಾರ್ಚರ್ ಕೊಡ್ತಾಯಿದ್ರು. ಅವನು ಇದಕ್ಕೆ ಮುಂಚೆನೇ ಇವಾಗ ಒಂದೆರಡು ವರ್ಷ 3 ವರ್ಷ ಮುಂಚೆನೇ ಮರ್ಡ್ರ್ ಮಾಡಿಬಿಟ್ಟು ಕುತ್ತಿಗೆ ಕೊಯ್ಬಿಟ್ಟು ಅವ್ನು ಹೋಗಿದ್ನಲ್ಲ ಸಹ, ಜೈಲಿಗೆ ಹೋಗಿದ್ದು ಬಂದ ವಿಜಯ್ ಅಂತ, ವಿಜಯ್ ಜಾನ್ಬಾಗ್. ಅವ್ರ ಮನೆ ನಮ್ಮ ಮುಂದ್ಗಡೆ, ಅವ್ರ ಮುಂದೆನೇ ಇರೋದು, ನಮ್ಮ ಮನೆ ಮುಂದ್ಗಡೆನೇ ಅವ್ರು ಇರೋದು. ಅದರಿಂದ ಏನು ಹೇಳೋದಕ್ಕೂ ಮಕ್ಕಳು ಭಯ ಪಡ್ತಾಯಿದ್ರು, ಅವ್ರು ನೋಡೋಕ್ಕೂ ಭಯ ಪಡ್ತಾಯಿದ್ರು. ಅದರಿಂದ ನಾನು ಯಾರು ಏನಾದರೂ ಅಂದ್ಕೊಳ್ಳಿ ಮಾ, ನೀವು ಮಾತಾಡಬೇಡಿ, ನೀವು ಆರಾಮಾಗಿ ಸುಮ್ಮನೆ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾ ಇದ್ದೆ. ಆ ಥರ ಬಂದು ಮಾಡ್ತಾಯಿದ್ರೆ ಒಂದು 5 ತಿಂಗಳಿಂದ ತುಂಬ ಟಾರ್ಚರ್. ನೈಟ್ ಒಂದು 8 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಕುಡಿಯೋಕ್ಕೆ, ನೈಟೆಲ್ಲ ಅದೇಂದೋ ವೈಟ್ದು ಒಂಥರ ಪೌಡ್ರ್ ಥರ ಹಿಂಗೆ ಹಾಕೊಳ್ಳೋದು, ಅದೇನೋ ಹಿಂಗೆ ವಾಸನೆ ನೋಡೋದು, ಕುಡಿಯೋದು, ಎಲ್ಲ ಮನೆ ಮುಂದೆ ನಮ್ಮ ಮನೆ ಮುಂದ್ಗಡೆನೇ ಕುತ್ಕೊಂಡೆಲ್ಲ ಕುಡಿತಾಯಿದ್ರು. ಅವ್ರ ಜೊತೆಗೆ ಇನ್ನೂ ಒಂದು 3 ಜನ 5 ಜನ ಬರ್ತಾಯಿದ್ರು. ಬಾಲು, ಮಹೇಶ, ಅವ್ರು ಯಾರ್ಯಾರೋ ಇನ್ನೊಂದು ಜೊತೆ ಫ್ರೆಂಡ್ಸ್ ಬೇರೆಯವ್ರು ಕೂಡ ಬರ್ಕೊಂಡು ಎಲ್ಲ ಮನೆ ಮುಂದ್ಗಡೆನೇ ಸಹ ಎಲ್ಲ ಕುಡ್ಕೊಂಡು ಇರ್ತಾಯಿದ್ರು. 10 ಗಂಟೆ 12 ಗಂಟೆ ಆದರೂ ನಾನು ಇಬ್ಬರನ್ನ ಹೆಣ್ಮಕ್ಳನ್ನ ಇಟ್ಕೊಂಡು ಕಿಟಕಿಯಲ್ಲಿ ನೋಡ್ಕೊಂಡು ಇರ್ತಾಯಿದ್ದೆ ಸರ್, ಭಯ ಪಟ್ಕೊಂಡು. ಇನ್ನೂ ಜಾಸ್ತಿ ಏನಾದರೂ ಕುಡಿದ್ರು 11 ಗಂಟೆ ಆ ಟೈಮಲ್ಲಿ ಬಂದು ಬಾಗಿಲು ತಟ್ಟೋದು ಹಂಗೆಲ್ಲ ಮಾಡ್ತಾಯಿದ್ರು. ನಾನು ಮಕ್ಕಳಿಗೆ ಅವ್ರಿಗೆ ಕೇಳಿಸ್ಬಾರ್ದು ಅಂತ ಕೂಲರ್ ಹಾಕ್ಬಿಟ್ಟು ಸೌಂಡ್ ಬರೋ ಥರ ನಾನು ಬಾಗಿಲ ಹತ್ರನೇ ಕುತ್ಕೊತಾ ಇದ್ದೆ ಸರ್. ಏನಾದರೂ ಬಂದರೂ ಫಸ್ಟ್ ನನ್ನನ್ನೇ ಸಾಯಿಸ್ಬಿಡ್ಲಿ, ನನ್ನ ಮಕ್ಕಳಿಗೆ ಏನಾಗಬಾರ್ದು ಅಂತ ಆ ಥರ ಮಾಡ್ಕೊಂಡು ಬರ್ತಾಯಿದ್ದೆ. ಒಂದು ಸತಿ ನನ್ನ ತಮ್ಮಗೆ ಮೊನ್ನೆ ಶನಿವಾರನೇ ಹೇಳಿದೆ ಸರ್, ಹಿಂಗೆಲ್ಲ ಟಾರ್ಚರ್ ಮಾಡ್ತಾಯಿದ್ದಾರೆ, ನಂಗೆ ಬದುಕೋಕ್ಕಾಗ್ತಾಯಿಲ್ಲ. ಫಸ್ಟ್ ಏನೋ ಮಕ್ಕಳು ಚಿಕ್ಕದಾಗಿದ್ದರು, ಅವಾಗೇನೋ ಹೆಂಗೋ ನೋಡ್ಕೊಂಡು ಬಂದೆ. ಇವಾಗ ಮಕ್ಕಳಿಬ್ಬರು ಮೆಚುರಿಟಿ ಆಗಿದ್ದಾರೆ, ಅವ್ರು ಏನು ಮಾಡ್ತಾರೋ ಯಾವ ಟೈಮಲ್ಲಿ ಏನೋ ವ್ಯಾಪಾರಕ್ಕೆ ಹೋಗ್ದಿರ ಇದ್ದರೆ ನನಗಾಗಲ್ಲ, ಯಾರು ತಗೊಂಡ್ಬಂದು ಹಾಕ್ತಾರೆ, ನಾನು ಸ್ವಲ್ಪ ನೋಡ್ಕೊಳ್ಳ ಅಂದರೆ ನಾನು ಇದನ್ನು ಬಿಡಕ್ಕ ನಾನು ಹೇಳ್ತೀನಿ ಅಂತ ಅವ್ನು ಹೇಳ್ದ. ಶನಿವಾರ ಹೇಳಿದಾನಂತೆ, ನಿಮಗೂ ಹೆಣ್ಮಕ್ಳು ಇದ್ದಾರಲ್ಲ, ನಿಮಗೂ ಅಕ್ಕ ತಂಗಿಯವರು, ಅವ್ರು ಯಾಕೆ ಹಂಗೆ ರೇಗಿಸ್ತೀರಾ, ಈ ಕಡೆ ಈ ಮನೆ ಕಡೆ ಬರಬೇಡ್ರಿ, ನೀವು ಆ ಕಡೆ ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿದಾರಂತೆ ಸರ್. ಅಷ್ಟೇ ಅವ್ನು ಹೇಳಿರೋದು, ಅವ್ನು ತಪ್ಪಾಗಿ ಏನೂ ಮಾತಾಡಿಲ್ಲ ಪ್ರತಾಪ್. ಅಷ್ಟೊಳಗಡೆ ಹೌದೇನೋ, ನೀನು ಏನಕ್ಕೆ, ನೀನು ಯಾವನೋ?
ಪತ್ರಕರ್ತ ಬಂಧುಗಳೆಲ್ಲರಿಗೂ ಕೂಡ ಮೊದಲಿಗೆ ಜೈ ಭೀಮ್ ವಂದನೆಗಳು ನಾನು ಹೇಳ್ತಾ ಇದ್ದೀನಿ. ಬಂಧುಗಳೇ, ಏನು ಇವತ್ತು ಪತ್ರಕರ್ತರ ಭವನದಲ್ಲಿ ಏನು ನಾವು ಸಭೆಯನ್ನು ಕರೆದಿದ್ದು ಅಂದರೆ, 13/4/25ರಂದು ಏನು ಜೋಡಿ ಕೊಲೆ ಆಯಿತು ಬಟ್ಟಳ್ಳಿಯಲ್ಲಿ, ಆ ನೊಂದ ಕುಟುಂಬದವರು ಬಂದು ಇವತ್ತು ಪ್ರೆಸ್ ಮೀಟ್ ಮಾಡ್ತಾಯಿದ್ದಾರೆ. ಅವ್ರ ಕಷ್ಟ ನೋವುಗಳನ್ನ ನೋಡಿದ್ರೆ ಎಷ್ಟು ನೋವಾಗುತ್ತೆ. ಆದರೆ ನಮ್ಮ ಪೊಲೀಸ್ ಇಲಾಖೆಯವರು ಹಣ ತೆಗೆದುಕೊಂಡು, ದುಡ್ಡು ತೆಗೆದುಕೊಂಡು ಆ ಕುಟುಂಬಕ್ಕೆ ಮೋಸ ಮಾಡ್ತಾಯಿದ್ದಾರೆ. ಹೆಂಗೆ ಅಂದರೆ, ಫಸ್ಟು ಅವ್ರ ಪಾಪ ಕಂಪ್ಲೇಂಟ್ ಕೊಡೋದೇ ಗೊತ್ತಿಲ್ಲ. ಅವ್ರ ಪ್ರೆಸ್ಸೇ ಇದ್ದು ಮೀಡಿಯಾವ್ರು ಬಂದು ಹೇಳ್ತಾ ಇರಬೇಕಾದ್ರೆ ಹಾಸ್ಪಿಟ್ಲ್ ಹತ್ರ ಆವಾಗ ಹೆಸರುಗಳು ಹೇಳಿದ್ದಾರೆ ಅಷ್ಟೇ. ಅವರು ಆ ಹೆಸರುಗಳು ಹೇಳುವಾಗ ಕೂಡ ಎಲ್ಲರೂ ಹೆಸರು ಹೇಳಿದ್ದಾರೆ. ಆದರೆ ಪೊಲೀಸರು ಅವ್ರಿಗೆ ಇನ್ವಾಲ್ವ್ ಆಗಿಬಿಟ್ಟು ದುಡ್ಡು ತಗೊಂಡ್ರೋ ಇಲ್ಲಂದ್ರೆ ಬೇರೆ ಏನು ಮಾಡಿದ್ರೋ ಗೊತ್ತಿಲ್ಲ. ಇಲ್ಲಿ ಅಲ್ಲಿ ಮುನ್ರಾಜ್ ಅಂತ ಒಬ್ರು ಇದ್ದಾರೆ ರೈಟ್ರು, ಬಟ್ಲಳ್ಳಿ ಸ್ಟೇಷನಲ್ಲಿ ಮುನ್ರಾಜ್ ಅಂತ, ಅವರೆಲ್ಲ ಬರೆದಿದ್ದು ಎಲ್ಲ ಮಾಡಿದ್ದಾರೆ. ಅದರಲ್ಲಿ ಎಲ್ಲರೂ ಹೆಸರಿದೆ. ಆದರೆ ಚಾರ್ಜ್ ಶೀಟ್ ಅಲ್ಲ, ಕಂಪ್ಲೇಂಟ್ ಕೇಸ್ ರಿಜಿಸ್ಟರ್ ಮಾಡುವಾಗ FIR ಅವರಿಗೆ ಕೆಲವರು ಇಬ್ಬರು ಹೆಸರಿಲ್ಲ. ಕಾರಣ ಏನಂದರೆ ಹಣದ ಒಂದು ಅಂಶ ಅಂತ ಗೊತ್ತಾಗ್ತಾ ಇದೆ, ಇಲ್ಲ ಅಂದರೆ ರಾಜಕೀಯ ಒಂದು ಇದು ಗೊತ್ತಿಲ್ಲ. ಈ ಥರ ಆಗ್ತಾ ಇದೆ. ಮೊದಲು ಕಂಪ್ಲೇಂಟಲ್ಲಿ ಹೆಸರಲ್ಲಿ ಹೇಳಿದಾಗ ಕಂಪ್ಲೇಂಟಲ್ಲಿ ಇದ್ದಾಗ ಹೆಸರುಗಳಿದೆ. ಫಸ್ಟಲ್ಲಿ ನೀವು FIR ಅಲ್ಲಿ ಸೇರಿಸಿದಂಥ ಕಾರಣ ಏನಂದರೆ ನೀವೇ ಅರ್ಥ ಮಾಡ್ಕೋಬೇಕು ಪೊಲೀಸರು ಎಷ್ಟು ನಿಷ್ಠಾಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಇದ್ರ ಬಗ್ಗೆ ನಾನು CPI ಸಾಹೇಬ್ರ ಹತ್ರ ಮಾತಾಡಿದೆ, DYSP ಸಾಹೇಬ್ರನ್ನು ಮಾತಾಡ್ತೀನಿ. ಏನು ಸ್ವಾಮಿ, ಕೇಸಾಗಿ ಒಂದು ತಿಂಗಳ ಮೇಲೆ ಆಗ್ತಾಯಿದೆ, 5 ಜನನ ಮಾತ್ರ ಅರೆಸ್ಟ್ ಮಾಡಿದ್ವಿ, ಇನ್ನು 5 ಜನನ FIR ಅಲ್ಲಿ 10 ಜನ ಇದ್ದಾರೆ, ಅದು ಇನ್ನು 5 ಜನ ಮಾಡ್ತಾ ಇಲ್ಲ, ಏನು ಕಾರಣ ಅಂದರೆ, ಇಲ್ಲಪ್ಪ ಮಾಡ್ತೀವಿ, ಅದು ಕಾನೂನು ಪ್ರಕಾರ ನಾವು ಏನು ತನಿಖೆ ಮಾಡಬೇಕು ಮಾಡ್ತೀವಿ. ಅದು ಹೆಂಗೆ ಮಾಡ್ತೀವಿ ಸರ್? ಕಾನೂನು ಪ್ರಕಾರ ಮಾಡಿ ನೀವು ಎಷ್ಟು ದಿವಸ ಬೇಕು? ಜೋಡಿ ಕೊಲೆ ಮಾಡಿರೋರನ್ನ ನೀವು ಇವ್ರು ಪ್ರೋತ್ಸಾಹ ಕೊಟ್ಕೊಂಡು ನೀವು ಎಷ್ಟು ದಿವಸ ಅಂತ ನೀವು ಇದು ಮಾಡ್ತೀರಾ ಅಂತ ನಾವು ಪ್ರಶ್ನೆ ಮಾಡಿದ್ರೆ, ನಮ್ಮ ಪೊಲೀಸ್ ಕೆಲಸ ನಮ್ಮ ಕೆಲಸ ನಾವು ಮಾಡ್ತಾಯಿದ್ದೀವಿ, ನಾವು ಮಾಡ್ತೀವಿ, ನೀವು ಕೇಸನ್ನು ಬೇರೆ ಥರ ಡೈವರ್ಟ್ ಮಾಡೋಕ್ಕೆ ಹೋಗಬೇಡಿ ಅಂತ ಕೇಳ್ತಾರೆ. ನಾವು ಅರೆಸ್ಟ್ ಏನು ಕೇಸಲ್ಲಿದ್ದವ್ರನ್ನ ಅರೆಸ್ಟ್ ಮಾಡಿ ಅಂದರೆ ಕೇಸನ್ನು ಡೈವರ್ಟ್ ಮಾಡಬೇಡಿ ಅಂತ ಕೇಳ್ತಾರೆ. ಇದೇ ವಿಚಾರವನ್ನು ನಾನು ವರಿಷ್ಠ ಪೊಲೀಸ್ ಅಧಿಕಾರಿ SP ಸಾಹೇಬ್ರಿಗೂ ಫೋನ್ ಮಾಡಿ ಕೇಳಿದ್ದೀನಿ. SP ಸಾಹೇಬರು ಸೇಮ್ ಟು ಸೇಮ್ ಆನ್ಸರ್ ಕೊಡ್ತಾರೆ. ಅದಕ್ಕೆ ನಮಗೆ ನಂಬಿಕೆ ಬರಲಿಲ್ಲ ಇವ್ರ ಮೇಲೆ. ಇವರು ಯಾವುದೋ ಒಂದು ಕಾಣದ ಒಂದು ಕೈಗಳಿಂದನೋ ಇಲ್ಲದಿದ್ರೆ ರಾಜಕೀಯ ಒತ್ತಡದಿಂದನೋ ಇವರು ಇದಾಗಿಬಿಟ್ಟಿದ್ದಾರೆ, ಪೊಲೀಸ್ ಇಲಾಖೆಯಿಂದ ಪೂರ್ತಿ ನಿಸ್ಸೂತ ಆಗಿದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾಯಿದೆ. ಇವ್ರನ್ನ ಯಾರನ್ನೂ ಹಿಡಿಯಲ್ಲ ಅಂತಲೂ ಅರ್ಥ ಆಗ್ತಾಯಿದೆ. ಅದಕ್ಕೆ ಪೊಲೀಸ್ ಇಲಾಖೆಯವರು ಹಿಂಗೆ ಏನಾದರೂ ಈ ನೊಂದ ಕುಟುಂಬಕ್ಕೆ ಹಿಂಗೆ ಮಾಡ್ತಾಯಿದ್ರೆ ನಾವು ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇದು ರಾಜ್ಯ ಮಟ್ಟಕ್ಕೂ ತಗೊಂಡು ಹೋಗ್ತೀವಿ. ಇಡೀ ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ SP ಸಾಹೇಬರಿಗೆ ಏನು ನಮ್ಮ ಸಂಘಟನೆಯಿಂದ ಮೆಮೊರಾಂಡಮ್ ಕೊಡೋಕ್ಕೆ ಈಗಾಗಲೇ ನಾವು ವರದಿಯನ್ನು ಪಾಸ್ ಮಾಡಿದ್ದೀವಿ. ಇದನ್ನು ಬಿಟ್ಟು ನಮ್ಮ ಒಕ್ಕೂಟದಿಂದ ನೆಕ್ಸ್ಟು ನಾವು ಒಂದು ವಾರ ಟೈಮ್ ಕೊಡ್ತಾ ಇದ್ವಿ. ಅಷ್ಟರೊಳಗೆ ಅಪರಾಧಿಗಳನ್ನು ಹಿಡಿಯದಿದ್ದರೆ ನಾವು ಪೊಲೀಸ್ ಕಚೇರಿ ಮುಂದೆ, DYSP ಕಚೇರಿ ಮುಂದೆ ಮಾಡ್ತೀವೋ, ಇಲ್ಲ SP office ಮುಂದೆ ಮಾಡ್ತೀವೋ, ಇಲ್ಲಾಂದರೆ ಗೃಹ ಸಚಿವರಾದಂಥ ಅವರ ಮನೆ ಮುಂದೆ ಮಾಡ್ತೀವೋ, ಅದು ನಾವು ಹೇಳಲ್ಲ. ಅಸೆಂಬ್ಲಿಗೆ ಹೋಗ್ತೀವೋ. ಕೆಲವೆಲ್ಲ ನಮ್ಗೆ ಎಷ್ಟು ಅಡ್ಡ ಪರಿಣಾಮವಾಗಿ ನಮ್ಗೆ ಎಷ್ಟು ನೊಂದಂಗೆ ಎಷ್ಟು ಮಾಡಿದರೆ ನಮಗೆಲ್ಲ ನಿಮಗೆಲ್ಲ ಗೊತ್ತು. ಆದರೂ ಕೂಡ ಹೋರಾಟಕ್ಕೆ ಅಂತ ಇಲ್ಲ. ಇದರಲ್ಲಿ ನೊಂದ ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ನಾವು ನಮ್ಮ ಪ್ರಾಣ ಹೋದರೂ ಕೂಡ ನಾವು ಹಿಂದೆ ಸರಿಯಲ್ಲ, ನಾವು ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಇನ್ನೊಂದು ವಿಚಾರ ಅಂದರೆ, ಇಬ್ಬರು ಹೆಸರು ಕೈ ಬಿಟ್ಟಿದ್ದಾರೆ. ಈ ಇಬ್ಬರು ಹೆಸರು ಇನ್ನೂ ಅರೆಸ್ಟ್ ಮಾಡದೇ ಇರೋರು ಎಲ್ಲ ದುಡ್ಡು ಕಾಸು ಎಲ್ಲ ಸಂಗ್ರಹ ಮಾಡಿಕೊಡೋರು. ಅವ್ರು ಆಚೆ ಕಡಿದ್ರೆ ಬೇಲು ಮಾಡಿಸ್ತಾರೆ, ದುಡ್ಡು ಕೊಡ್ತಾರೆ ಎಲ್ಲ. ಅವ್ರು ಇಷ್ಟೊತ್ತಿಗೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ, ಕೊಟ್ಟಿರ್ತಾರೆ. ಯಾಕಂದರೆ ಪೊಲೀಸರು ಇಷ್ಟ ತನಕ ಅವ್ರನ್ನ ಹಿಡೀಲಿಲ್ಲ ಅಂದರೆ ಕಾರಣ ಇದೇ ಇರುತ್ತೆ. ಉದಾಹರಣೆ, ಅಲ್ಲಿ ಮುನ್ರಾಜ್ ಅಂತ ಒಬ್ರು ಇದ್ದಾರೆ ರೈಟ್ರು. ಅವರು ಫೋನಲ್ಲಿ ಯಾರಿಗೂ ಅವರು ಫೋನ್ ಮಾಡೋಕ್ಕೆ ಹೋಗಿ ನಮ್ಮ ಹುಡುಗರು ಫೋನ್ ಮಾಡಿದ್ದಾರೆ. ಫೋನ್ ಮಾಡಿ ಅದು ಫೋನ್ಪೇ ಹಾಕಿದ್ರಾ, ಫೋನ್ಪೇ ಹಾಕಿದ್ರಾ ಸರ್, ಯಾರು ಮಾತಾಡೋದು ಏನಂದರೆ, ಅಲ್ಲ ಫೋನ್ಪೇ ಹಾಕಿದ್ರಲ್ಲ ಅಂದರು. ಅಲ್ಲ ಯಾರು ಮಾತಾಡ್ತಾ ಇದ್ದೀರಾ ಅಂದರೆ ಟಕ್ ಅಂತ ಕಟ್ ಮಾಡ್ತಾರೆ. ಮತ್ತೆ ಈ ನಂಬರ್ ಯಾರ್ದು ಅಂತ ನಾವು ಚರ್ಚ್ ಮಾಡಿದ್ರೆ ರೈಟ್ರು ನಂಬರ್. ಆ ಕೇಸ್ ಆಗುವಾಗ ಅದೇ ಟೈಮಲ್ಲಿ ಆ ನಂಬರೆಲ್ಲ ಕೊಡ್ತೀವಿ. ಬೇಕಾದರೆ ಇದಕ್ಕೆ ಯಾರ್ಯಾರು ಇನ್ವಾಲ್ವ್ ಇದ್ದಾರೆ, ಯಾವ್ಯಾವ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ, ದಯವಿಟ್ಟು.
ತನಿಖೆ ಆಗಬೇಕು, ತನಿಖೆ ಆಗಬೇಕು. ನಾವು ಒಂದೇ ಒಂದು ವಾರ ಟೈಮ್ ಕೊಡ್ತೀವಿ, ಅಷ್ಟರಲ್ಲಿ ಮಾಡಲಿಲ್ಲ ಅಂದರೆ ಕನ್ಸನ್ನು ಪೊಲೀಸ್ ಸ್ಟೇಷನ್ ಏನಿದೆಯೋ ಪಟ್ಲಲ್ಲೇ ಅನಿಷ್ಟ ಅವಧಿ ತನ್ನಿ, ಆ ಕುಟುಂಬ ಸಮೇತ ಅನಿಷ್ಟ ಅವಧಿ ಕೊಡ್ತಾರೆ. ಮತ್ತೆ ನಮ್ಗೆ ಆ ಒಕ್ಕೋಟದಿಂದ ನಾವು ಏನು ಬೆಂಬಲ ಕೊಡಬೇಕು ನಾವು ಕೊಡ್ತೀವಿ. ದಯವಿಟ್ಟು ಇದನ್ನು ನಮ್ಮ ಪತ್ರಕರ್ತ ಮಿತ್ರರು ಎಲ್ಲರೂ ಕೂಡ ಈ ನೊಂದ ಕುಟುಂಬಕ್ಕೆ ದಯವಿಟ್ಟು ನ್ಯಾಯ ಸಿಗಬೇಕಾದ್ರೆ ನೀವೆಲ್ಲ ಮನಸ್ಸು ಮಾಡಿದ್ರೆ ನ್ಯಾಯ ಸಿಗುತ್ತಂತ ನಿಮ್ಮನ್ನೆಲ್ಲರನ್ನೂ ಕೇಳ್ಕೊಳ್ಳುತ್ತಾ ಪದೇ ಪದೇ ಈ ನನ್ನ ಮಾತನ್ನು ಮುಗಿಸ್ತಾ.